Nepal ದ ರಾಜಧಾನಿ ಕಠ್ಮಂಡುವಿನಲ್ಲಿ ಬುಧವಾರ ನಡೆದ ವಿಮಾನ ಅವಘಡದಲ್ಲಿ 18 ಜನರು ಸಾವನ್ನಪ್ಪಿರುವ ಮಾಹಿತಿ ಹೊರಬಂದಿದೆ. ವಿಮಾನದಲ್ಲಿ ಅದೇ ಕಂಪನಿಯ 17 ತಾಂತ್ರಿಕ ಸಿಬ್ಬಂದಿ ಮತ್ತು ಇಬ್ಬರು ವಿಮಾನ ಸಿಬ್ಬಂದಿ ಸೇರಿ ಒಟ್ಟು 19 ಜನರಿದ್ದರು. 19ರಲ್ಲಿ 18 ಮಂದಿ ಸಾವನ್ನಪ್ಪಿದರೆ ಒಬ್ಬರು ಗಂಭೀರ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ CRJ 200 ವಿಮಾನ ಪೂರ್ವಾಹ್ನ 11:15ಕ್ಕೆ ಕಠ್ಮಂಡುವಿನ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಪೋಖರಾಗೆ ನಿರ್ವಹಣಾ ಕೆಲಸಕ್ಕಾಗಿ ಹೊರಟಿತ್ತು. ಸೌರ್ಯ ಏರ್ಲೈನ್ಸ್ನ ವಿಮಾನದ ಈ ಅಪಘಾತ ಮತ್ತೊಮ್ಮೆ ಹಿಮಾಲಯ ದೇಶದ ಕಳಪೆ ವಾಯುಯಾನ ಸುರಕ್ಷತೆಯ ದಾಖಲೆಯ ಮೇಲೆ ಗಮನ ಸೆಳೆದಿದೆ. ಕಳೆದ 24 ವರ್ಷಗಳಲ್ಲಿ Nepal ದಲ್ಲಿ 19 ವಿಮಾನ ಅಪಘಾತಗಳು ನಡೆದಿದ್ದು 350ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಈ ಭೀಕರ ದುರ್ಘಟನೆಯಲ್ಲಿ ಬಚಾವಾದ ಏಕೈಕ ವ್ಯಕ್ತಿ ಯಾರು, ಇವರ ಹಿನ್ನೆಲೆ ಏನು, ಎಲ್ಲವನ್ನ ತಿಳಿಸ್ತೀವಿ ಕೇಳಿ. ಕಠ್ಮಂಡು ಪೊಲೀಸರ ಪ್ರಕಾರ ವಿಮಾನವು ದೊಡ್ಡ ಗುಂಡಿ ಒಂದಕ್ಕೆ ಹೋಗಿ ಬಿದ್ದಿತ್ತು. ನಂತರ ಅಲ್ಲಿ ಕಂಡು ಬಂದ ದೃಶ್ಯ ಭಯಾನಕ. ಎಲ್ಲೆಡೆ ಹೊಗೆ ಮತ್ತು ಜನ ಕಿರುಚಾಡುವ ಧ್ವನಿ ಆವರಿಸಿತ್ತು. ಆದರೆ ಈ ಮಧ್ಯೆ ವಿಮಾನದ ಪೈಲಟ್ ಆಗಿದ್ದ ಮನೀಶ್ ಅವರನ್ನ ಬಚಾವ್ ಮಾಡಲಾಯಿತು ಮತ್ತು ನಂತರ ಅವರ ಶಸ್ತ್ರಚಿಕಿತ್ಸೆ ನಡೆದಿದೆ. ಅವರೀಗ ವೈದ್ಯರ ನಿಗಾದಲ್ಲಿದ್ದಾರೆ. ಯಾರಿವರು ಕ್ಯಾಪ್ಟನ್ ಮನೀಶ್ ರತ್ನ ಶಾಕ್ಯ? ಕ್ಯಾಪ್ಟನ್ ಮನೀಶ್ ಅವರ ಲಿಂಕ್ಡ್ ಇನ್ ಪ್ರೊಫೈಲ್ ಪ್ರಕಾರ ಇವರು 37 ವರ್ಷ ವಯಸ್ಸಿನವರು ಮತ್ತು ಕಠ್ಮಂಡು ನಿವಾಸಿ. ಸೌರ್ಯ ಏರ್ಲೈನ್ಸ್ ಅನ್ನೋ ವಿಮಾನ ಸಂಸ್ಥೆಯಲ್ಲಿ ಇವರು ಫ್ಲೈಟ್ ಆಪರೇಷನ್ಗಳ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಲ್ಲದೆ CRJ 200 ವಿಮಾನದ ಪೈಲಟ್ ಕೂಡ ಆಗಿದ್ದಾರೆ. 12 ವರ್ಷದ ಅನುಭವ ಇರುವ ಇವರು ಕಳೆದ 10 ವರ್ಷಗಳಿಂದ ಸೌರ್ಯ ಏರ್ಲೈನ್ಸ್ ಜೊತೆಗಿದ್ದಾರೆ. ಅವರು ಈ ಹಿಂದೆ ಸುಮಾರು 3 ವರ್ಷಗಳ ಕಾಲ ಸಿಮ್ರಿಕ್ ಏರ್ಲೈನ್ಸ್ ನಲ್ಲಿ ಸೇವೆ ಸಲ್ಲಿಸಿದ್ರು. ವಿಮಾನದ ಕಾಕ್ಪಿಟ್ ವಿಭಾಗವನ್ನ ಅಗ್ನಿ ಸಮೀಪಿಸ್ತಾ ಇದ್ದಂತೆ ನಾವು ಕ್ಯಾಪ್ಟನ್ ಶಾಕ್ಯ ಅವರನ್ನ ತಲುಪೋಕೆ ಸಾಧ್ಯವಾಯಿತು ಅಂತ ಅವಘಡದ ಸ್ಥಳದಲ್ಲಿದ್ದ ರಕ್ಷಣಾ ಕಾರ್ಯಕರ್ತರು ತಿಳಿಸಿದ್ದಾರೆ. ಸಕಾಲದಲ್ಲಿ ಸಹಾಯ ತಲುಪಿದ ಕಾರಣದಿಂದ ಮನೀಶ್ ಜೀವಂತವಾಗಿ ಉಳಿದಿದ್ದಾರೆ. ಗಾಳಿಯ ಕವಚ ತೆರೆದಿದ್ರಿಂದ ಅವರು ಉಸಿರಾಡೋಕೆ ಕಷ್ಟಪಡ್ತಾ ಇದ್ರು. ನಾವು ಕಿಟಕಿಯನ್ನ ಒಡೆದು ತಕ್ಷಣ ಅವರನ್ನ ಹೊರಗೆ ಎಳೆದಿದ್ದೀವಿ ಅಂತ Nepal ಪೊಲೀಸ್ ಹಿರಿಯ ಅಧೀಕ್ಷಕ ಡಾಂಬರ್ ಬಿಶ್ವಕರ್ಮ ಬಿಬಿಸಿಗೆ ತಿಳಿಸಿದ್ದಾರೆ. ಅವರನ್ನ ರಕ್ಷಣೆ ಮಾಡಿದಾಗ ಅವರ ಮುಖದ ಮೇಲೆ ರಕ್ತ ಇತ್ತು. ನಾವು ಅವರನ್ನ ಆಸ್ಪತ್ರೆಗೆ ಕರೆದೊಯ್ದಿದ್ದೇವೆ. ಈಗ ಅವರು ಮಾತಾಡಬಲ್ಲ ಸ್ಥಿತಿಯಲ್ಲಿದ್ರು ಅಂತ ಪೊಲೀಸ್ ಹಿರಿಯ ಅಧೀಕ್ಷಕರು ತಿಳಿಸಿದ್ರು. ವರದಿಗಳ ಪ್ರಕಾರ ಮನೀಶ್ ಕಣ್ಣು, ತಲೆ ಮತ್ತು ಮುಖದ ಗಾಯಗಳಿಂದ ಬಳಲ್ತಾ ಇದ್ದು ಆಸ್ಪತ್ರೆಯಲ್ಲಿ ಚೇತರಿಸಿಕೊಳ್ತಿದ್ದಾರೆ. ವಿಮಾನವು ನಿಲ್ದಾಣದ ಅಂಚಿನಲ್ಲಿರುವ ಕಂಟೈನರ್ಗಳಿಗೆ ಅಪ್ಪಳಿಸಿತು. ನಂತರ ವಿಮಾನ ಮತ್ತಷ್ಟು ಕೆಳಗೆ ಬೀಳ್ತು. ಆದರೆ ಕಾಕ್ಪಿಟ್ ಕಂಟೈನರ್ನೊಳಗೆ ಸಿಲುಕೊಳ್ತು. ಈ ಕಾರಣದಿಂದ ಕ್ಯಾಪ್ಟನ್ ಬದುಕುಳಿದಿದ್ದಾರೆ ಅಂತ Nepal ದ ನಾಗರಿಕ ವಿಮಾನಯಾನ ಸಚಿವ ಬದ್ರಿ ಪಾಂಡೆ ಹೇಳಿದ್ದಾರೆ. ವಿಮಾನದ ಮತ್ತೊಂದು ಭಾಗ ಹತ್ತಿರದ ಗುಡ್ಡಕ್ಕೆ ಅಪ್ಪಳಿಸಿತು ಮತ್ತದು ತುಂಡಾಯಿತು. ಕಾಕ್ಪಿಟ್ ಬಿದ್ದ ಪ್ರದೇಶದಿಂದ ದೂರವಿರುವ ಸಂಪೂರ್ಣ ಪ್ರದೇಶ ಬೆಂಕಿಗೆ ಆಹುತಿಯಾಯಿತು ಮತ್ತು ಎಲ್ಲವೂ ಸುಟ್ಟು ಹೋಗಿದೆ ಅಂತ ಪಾಂಡೆ ಹೇಳಿದ್ದಾರೆ. ಬುಧವಾರ ಸಂಜೆ Nepal ಪ್ರಧಾನಿ ಕೆಪಿ ಶರ್ಮಾ ಓಲಿ ಅವರು ಕಠ್ಮಂಡು ವೈದ್ಯಕೀಯ ಕಾಲೇಜಿಗೆ ಭೇಟಿ ನೀಡಿ ಕ್ಯಾಪ್ಟನ್ ಆರೋಗ್ಯದ ಬಗ್ಗೆ ವಿಚಾರಿಸಿದ್ರು. ಭೇಟಿಯ ವೇಳೆ ಅವರು ಕ್ಯಾಪ್ಟನ್ ಮನೀಶ್ಗೆ ಚಿಕಿತ್ಸೆ ನೀಡುತ್ತಿರುವ ವೈದ್ಯರು ಮತ್ತು ಕುಟುಂಬದ ಸದಸ್ಯರೊಂದಿಗೆ ಮಾತಾಡಿದ್ದಾರೆ ಅಂತ ಹಿಮಾಲಯನ್ ಟೈಮ್ಸ್ ವರದಿ ಮಾಡಿದೆ. ದುರಂತಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿದುಕೊಳ್ಳೋಕೆ ತನಿಖೆ ಆರಂಭಿಸಲಾಗಿದೆ. ವಿಮಾನವು ತಪ್ಪು ದಿಕ್ಕಿನಲ್ಲಿ ಹಾರಿದ್ರಿಂದ ಅಪಘಾತ ಸಂಭವಿಸಿದೆ ಅಂತ ಆರಂಭಿಕ ವರದಿಗಳು ತೋರಿಸಿವೆ ಅಂತ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಮುಖ್ಯಸ್ಥರು ತಿಳಿಸಿದ್ದಾರೆ. ಇದಲ್ಲದೆ 18 ಮೃತರ ಶವಗಳ ಮರಣೋತ್ತರ ಪರೀಕ್ಷೆ ಮತ್ತು ಗುರುತಿನ ಪ್ರಕ್ರಿಯೆ ಮಹಾರಾಜ್ಗಂಜ್ನಲ್ಲಿರುವ ತ್ರಿಭುವನ್ ವಿಶ್ವವಿದ್ಯಾನಿಲಯದ ವೈದ್ಯಕೀಯ ಶಿಕ್ಷಣ ಆಸ್ಪತ್ರೆಯಲ್ಲಿ ಪ್ರಾರಂಭವಾಗಿದೆ. ಕೆಲವು ದೇಹಗಳು ಗುರುತಿಸಲಾರದಷ್ಟು ಸುಟ್ಟು ಹೋಗಿರುವ ಕಾರಣ ಗುರುತನ್ನ ಪತ್ತೆ ಹಚ್ಚೋಕೆ ಕೆಲವು ಕಾಸ್ಮೆಟಿಕ್ ಸರ್ಜರಿ ನಡೆಸುವ ಬಗ್ಗೆ ಆಸ್ಪತ್ರೆಯ ಆಡಳಿತ ಮಂಡಳಿ ಪರಿಗಣಿಸುತ್ತಿದೆ ಅಂತ ಕಠ್ಮಂಡು ಪೋಸ್ಟ್ ವರದಿ ಮಾಡಿದೆ. ಬಲಿಯಾದವರ ಕುಟುಂಬದ ಸದಸ್ಯರು ಕಂಪನಿ ಮತ್ತು ನಾಗರಿಕ ವಿಮಾನಯಾನ ಪ್ರಾಧಿಕಾರದ ಬಗ್ಗೆ ಪ್ರಶ್ನೆಗಳನ್ನೆತ್ತಿದ್ದಾರೆ. ಕಂಪನಿಯು ವಿಮಾನವನ್ನ ಹಾರಿಸುವಂತೆ ಪೈಲಟ್ಗಳ ಮೇಲೆ ಒತ್ತಡ ಹೇರಿದೆ ಅಂತ ನಮ್ಗೆ ಅನುಮಾನವಿದೆ ಅಂತ ಸಹ ಪೈಲಟ್ ಸುಶಾಂತ್ ಕಟ್ಟಾಲ್ ಅವರ ಅಜ್ಜಿ ದೀರ್ಘಾ ಬಹದ್ದೂರ್ ಖಡ್ಕ ಕಠ್ಮಂಡು ಪೋಸ್ಟ್ಗೆ ತಿಳಿಸಿದ್ದಾರೆ. ತಾಂತ್ರಿಕ ಸಮಸ್ಯೆಗಳೊಂದಿಗೆ ಯಾರೂ ವಿಮಾನವನ್ನ ಹಾರಿಸೋಕೆ ಬಯಸೋದಿಲ್ಲ ಅಂತಾನೂ ಅವರು ಹೇಳಿದ್ದಾರೆ. ತಾಂತ್ರಿಕ ಸಮಸ್ಯೆಗಳಿರುವ ವಿಮಾನಗಳನ್ನ ಹಾರಿಸೋಕೆ ಹೇಗೆ ಅನುಮತಿಸಬಹುದು ಅಂತ ಪ್ರಶ್ನಿಸಿದ ಅವರು, ನಾಗರಿಕ ವಿಮಾನಯಾನ ಪ್ರಾಧಿಕಾರ, ವಾಯುಯಾನ ವಲಯದ ನಿಯಂತ್ರಕಗಳ ಬಗ್ಗೆನೂ ಪ್ರಶ್ನೆ ಉದ್ಭವಿಸುತ್ತೆ ಅಂತ ಹೇಳಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.